ಸೊ ಬೆಂಗಳೂರಿನಿಂದ ಒಂದು ವಿಶೇಷವಾಗಿರುವಂಥ ಸ್ಥಳಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ. ನೀವು ಮಿಸ್ ಮಾಡದೆ ಹೋಗಬೇಕಾಗಿರುವಂಥ ಜಾಗ ಯಾವುದು, ಈ ಜಾಗ ಬೆಂಗಳೂರಿನಿಂದ ಎಷ್ಟು ದೂರ ಆಗುತ್ತೆ, ಎಲ್ಲ ಮಾಹಿತಿ ನಿಮ್ಗೆ ಕೊಡ್ತೀನಿ ಈ ವಿಡಿಯೋದಲ್ಲಿ, ನೋಡ್ತಾ ಇರಿ.
ಹಾಯ್, ದೊಡ್ಡವರಿಗೆ ಕಾಲಿಗೆ ನಮಸ್ಕಾರ, ಸಣ್ಣವ್ರಿಗೆ ಹಂಗ ನಮಸ್ಕಾರ. ನಾನು ಇವತ್ತು ಮತ್ತೊಂದು ವಿಡಿಯೋ ನಿಮ್ ಮುಂದೆ ಮಾಡ್ತಾ ಇದ್ದೀನಿ. ಇದು ಬೆಂಗಳೂರಿನಿಂದ ಸ್ವಲ್ಪ ದೂರದಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂತ ಪ್ಲೇಸ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತೆ ನಮ್ಮೆಲ್ಲ ಟೀಮು ಆ ಪ್ಲೇಸಿಗೆ ಹೋಗ್ತಾ ಇದೆ. ಆ ಪ್ಲೇಸ್ ಹೇಗಿದೆ, ಯಾವ ರೀತಿಯಾಗಿದೆ ಎಲ್ಲಾನು ನಿಮ್ಗೆ ವಿಡಿಯೋದಲ್ಲಿ ಮುಂದೆ ತೋರಿಸ್ತಾ ಹೋಗ್ತೀನಿ. ನಿಮ್ ಕೂಡ ಫ್ಯಾಮಿಲಿ ಜೊತೆಗೆ ಒಂದಿನ ಅಲ್ಲಿಗೆ ಹೋಗ್ ಬರ್ಬೋದು, ಅಷ್ಟು ಚೆನ್ನಾಗಿದೆ. ಸೊ ಅಲ್ಲಿಗೆ ಹೋದ್ಮೇಲೆ ನೀವು ನೋಡುವಂತ್ರೆ ಏನು ಅಂತ ಹೇಳಿ. ಸೊ ಇದಿಷ್ಟು Rakhi, Supreeth and Krishna, Balu and Satish bhai. Hi
Hi hi hi hi.
ಬೆಂಗಳೂರನ್ನ ಬೆಳಗ್ಗೆ ಐದು ಮೂವತ್ತಕ್ಕೆ ಬಿಟ್ವಿ. ಅದಾದ ನಂತರ ಸೂರ್ಯನನ್ನ ನೋಡುವಂಥ ಮಜಾನೇ ಬೇರೆ ರೀ ಬೆಳಗಿನ ಜಾವ. ಸೊ ಸೂರ್ಯೋದಯ ಆದಮೇಲೆ ಅಲ್ಲಿಂದ ನೇರವಾಗಿ ನಾವು ಕನಕಪುರ ಬಳಿ ಹೋದ್ವಿ. ಕನಕಪುರ ಅಂದ ತಕ್ಷಣ ನಿಮ್ಗೊಂದಿಷ್ಟು ಗೊತ್ತಾಗಿರುತ್ತೆ ನಾವು ಯಾವ ಕಡೆಗೆ ಹೋಗ್ತಾ ಇದ್ದೀವಿ ಅಂತೇಳಿ. ಎಕ್ಸಾಕ್ಟ್ಲಿ ನೀವು ಅಂದ್ಕೊಂಡಿರುವಂಥ ಪ್ಲೇಸ್ ಡೆಫಿನೆಟ್ಲಿ ಇದಲ್ಲ. ಇದೊಂದು ವಿಶೇಷವಾಗಿರುವಂಥ ಜಾಗ, ತುಂಬ ಕಡಿಮೆ ಜನರಿಗೆ ಗೊತ್ತಿರೋದಿದು. ನಾವು ಆರು ನಲ್ವತ್ತೈದಷ್ಟೊತ್ತಿಗೆ ಕನಕಪುರ ತಲುಪಿದ್ವಿ. ಕನಕಪುರದಲ್ಲಿ ಎಲ್ಲಿ ತಿಂಡಿ ತಿನ್ನಬೇಕು ಏನು ಅಂತೆಲ್ಲ ಯೋಚನೆ ಮಾಡ್ತಾ ಇದ್ವಿ. ಬೇಡ ಬೇಡ, ನಾವು ಹೋಗುವಂಥ ಜಾಗದಲ್ಲೇ ತಿಂಡಿ ತಿನ್ನೋಣ, ಬೇಗ ಹೋಗಿ ತಲುಪ್ತೀವಲ್ಲ ಅಂತೇಳಿ ಅಲ್ಲೇ ಅಂಗಡಿಯಲ್ಲಿ ದೋಸೆ ಹಿಟ್ಟು ತೊಗೊಂಡ್ವಿ. ಆಮೇಲೆ ಒಂದಿಷ್ಟು ಮೊಟ್ಟೆ ತೊಗೊಂಡ್ವಿ. ಎಗ್ ದೋಸೆ ತಿನ್ನೋರು ಎಗ್ ದೋಸೆ ತಿಂದರು, ದೋಸೆ ತಿನ್ನೋರು ದೋಸೆ ತಿಂದರು. ತುಂಬ ಚೆನ್ನಾಗಿತ್ತು ದೋಸೆ. ಅದನ್ನು ಮಾಡಿಕೊಂಡು ತಿನ್ನುವಂಥ ಕೆಲಸಕ್ಕೆ ಪ್ಲ್ಯಾನ್ ಮಾಡ್ಕೊಂಡ್ವಿ, ಹೊರಟ್ವಿ ನಾವು. ಈ ಜಾಗ ಹೋಗುವಂಥ ಸಂದರ್ಭದಲ್ಲಿ ಒಂದಿಷ್ಟು ಹಳ್ಳಿಗಳೆಲ್ಲ ಸಿಕ್ಕೂರಿ. ನಮ್ಮ ಕರ್ನಾಟಕದ ಗಡಿ ಅಂಚಿನಲ್ಲಿರುವಂಥ ಹಳ್ಳಿಗಳು ಹೇಗಿದ್ದಾವೆ, ಯಾವ ರೀತಿಯಾಗಿದ್ದಾವೆ ಅವನ್ನೆಲ್ಲ ನೋಡಬೇಕಾಯ್ತು. ಇಲ್ಲಿಂದ ಮುಗ್ಗೂರು ಅಂತ ತಲುಪಬೇಕು ನಾವು. ಕನಕಪುರದಿಂದ ಮುಗ್ಗೂರಕ್ಕೆ ಹೋದರೆ ಮುಗ್ಗೂರಿಂದ ನಾವು ಮುಂದೆ ಹೋಗುವಂಥ ಜಾಗ ಇಲ್ಲಿ ಕಾಣಿಸ್ಕೊಳ್ಳುತ್ತೆ. ಇದು ವಿಶೇಷವಾಗಿರುವಂತಹ ಜಾಗ. ಯಾಕೆ ಈ ಹೆಸರು ಬಂತು ಅನ್ನೋದಕ್ಕೂ ಇದೆ. ಆಮೇಲೆ ರೋಡ್ ಬಿಟ್ಟು ನಾವು ಇಪ್ಪತ್ತು ಕಿಲೋಮೀಟ್ರ್ ಕಚ್ಚಾ ರೋಡಲ್ಲಿ ಹೋಗಬೇಕು. ಇಲ್ಲೂ ಹಳ್ಳಿಗಳಿದೆ ಕಾಡಿನಲ್ಲೇನೆ. ಅಲ್ಲಂತೂ ಪಾಪ ಹಳ್ಳಿಗಳಲ್ಲಿರುವಂಥ ಜನರ ಪರಿಸ್ಥಿತಿ ಅಯ್ಯಪ್ಪ. ಇಲ್ಲೆಲ್ಲ ತಮಿಳ್ನಾಡಿಗೆ ಸೇರ್ಕೊಳ್ಳುವಂತಹ ಜಾಗ ಇದು, ಗಡಿ ಭಾಗದಲ್ಲಿನೇ. ಇಲ್ಲಿಂದ ಆರಂಭವಾಗುತ್ತೆ ಇದು ತಮಿಳ್ನಾಡು. ಸೊ ಇವೆಲ್ಲ ಎತ್ತುಗಳನ್ನು ನೋಡ್ತಾ ಇದ್ರೆ ತುಂಬ ಅಪರೂಪದಲ್ಲಿ ಕಾಣಿಸ್ಕೊಳ್ಳೋದು ಈ ಕಡೆಗೆ. ಮೂರು ಕಡೆಗೆಲ್ಲ ಉತ್ತರ ಕರ್ನಾಟಕದಲ್ಲಿ ಸಿಗತ್ತೆ ಅದು. ಇದು ಒಂಥರ ನಿಮಗೆ ಕಚ್ಚಾ ರಸ್ತೆ ಇದೆ. ತುಂಬ ಜನರಿಗೆ ಆಫ್ ರೋಡಲ್ಲಿ ಹೋಗುವಂಥವ್ರಿಗೆ ಬಹಳ ಚೆನ್ನಾಗಿರುತ್ತೆ. ಇನ್ನು ಪ್ರಕೃತಿಯ ಸೊಬಗನ್ನು ನೋಡ್ತಾ ಇದ್ರಂತೂ ಅದ್ಭುತ ರೀ. ಈ ಬೇಸಿಗೆಯಲ್ಲೇ ಹಿಂಗೆ ಕಾಣ್ತಾ ಇದೆ ಅಂತಂದ್ರೆ ಇನ್ನು ಮಳೆಗಾಲದಲ್ಲಿ ಹೇಗಿರಬಾರ್ದು, ಸೂಪರ್ ಆಗಿರುತ್ತೆ. ಒಂದ್ಸಲ ಪ್ಲ್ಯಾನ್ ಮಾಡ್ಕೊಳ್ಳಿ, ಈ ಬೇಸಿಗೆಯಲ್ಲೂ ಕೂಡ ನೀರಿರುವಂಥ ಜಾಗಕ್ಕೆ ಹೋಗೋದು ಅದ್ಭುತವಾಗಿದೆ. ನೆಕ್ಸ್ಟು ಇದು ಡೆಫಿನೆಟ್ಲಿ ಒಂದಂತೂ ಹೇಳ್ಬೋದು ನಿಮಗೆ. picnic spot ಅಂತೂ ಇದು ಆಗುತ್ತೆ. ಇಲ್ಲಿ ಹಳ್ಳಿಗಳೇನು ಸಿಗ್ತಾ ಇತ್ತು, ಇಲ್ಲೆಲ್ಲರೂ ಕೂಡ ಕನ್ನಡದಲ್ಲೇ ಮಾತನಾಡ್ತಾ ಇದ್ರು. ಒಂಥರ ಕನ್ನಡ ಕರ್ನಾಟಕದಲ್ಲಿ ಇಲ್ಲದೇ ಇದ್ರೂ ಕೂಡ ತಮಿಳ್ನಾಡಲ್ಲಿ ಇದ್ರೂ ಸಹ ಇವರಿಗೆಲ್ಲ ಕನ್ನಡ ಭಾಷೆನೇ ಇದೆ. ಕಲಿಬೇಕು ಅಂತೇಳಿ ಕ ಕನಕಪುರ ಸೈಡೆಲ್ಲ ಬಂದು ಇವರೆಲ್ಲ ಕಲಿಯೋದಕ್ಕೆ ಬರ್ತಾರೆ. ಬಟ್ ಇಲ್ಲಿ ತಮಿಳ್ನಾಡಿನ ಸರ್ ಶಾಲೆಗಳಿದ್ದಾವೆ, ಬಟ್ ಅಲ್ಲಿ ತುಂಬ ಕಡಿಮೆ ಹೋಗೋರು ಹೋಗ್ತಾರೆ. ಬಟ್ ತುಂಬ ಜನ ಕನ್ನಡದಲ್ಲೇ ಕಲಿಬೇಕು ಅಂತ ಕನಕಪುರದವರೆಗೂ ಬರ್ತಾರೆ. ಈ ಊರಲ್ಲಿ ಹಾಸ್ಪಿಟ್ಲ್ಗಳಿಲ್ಲ, ಆಸ್ಪತ್ರೆಗಳಿಲ್ಲ, ಏನೇನೂ ಇಲ್ಲ. ಅವ್ರು ಏನೇ ಇದ್ರೂ ಕೂಡ ಕನಕಪುರ ಸೈಡೇ ಬರಬೇಕು. ಇಲ್ಲಿ ನೋಡಿ, ಫೈನಲಿ ನಾವು ತಮಿಳ್ನಾಡು ಅರಣ್ಯ ಇಲಾಖೆಯ ಚೆಕ್ ಪೋಸ್ಟಿಗೆ ಬಂದ್ವಿ. ಈ ಚೆಕ್ ಪೋಸ್ಟ್ನಲ್ಲಿ ನಿಮಗೆ ಎಲ್ಲರಿಗೂ ಪರವಾನಗಿಯನ್ನು ಪಡ್ಕೊಳ್ಬೇಕಾಗತ್ತೆ. ಸುಮ್ಮನೆ ಎಲ್ಲರೂ ಕೂಡ ಬಿಡೋದಿಲ್ಲ. ಇನ್ನು ಮಲೆ ಮಹದೇಶ್ವರಕ್ಕೆ ಬೆಟ್ಟಕ್ಕೆ ಹೋಗಬೇಕು ಅಂದರೂ ಕೂಡ ಇಲ್ಲಿಂದ ನಡ್ಕೊಂಡು ಹೋಗೋರು ತುಂಬ ಜನ ಇದ್ದಾರೆ. ಕಾರಲ್ಲಿ ಹೋಗಬೇಕು ಅನ್ನುವಂಥವ್ರಿಗೆ ನೂರು ರೂಪಾಯಿ ಫಿಕ್ಸ್ ಮಾಡಿದ್ದಾರೆ ಇಲ್ಲಿ ಕಾರಿಗೆ. ಬೈಕ್ಗಳಿಗೆ ಐವತ್ತು ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಇಲ್ಲಿ ಚೆಕಿಂಗ್ ಮಾಡ್ತಾರೆ, ನಿಮ್ಮ ಕಾಲ್ ನಿಮ್ಮ ಕಾರ್ನಲ್ಲಿ ಏನಾದರೂ ಮದ್ಯ ಈ ಥರ ಏನಾದರೂ ಇಟ್ಕೊಂಡಿದ್ದೀರಾ ಅಂತ ಹೇಳಿ ಅವನ್ನೆಲ್ಲ ಚೆಕ್ ಮಾಡಿ ಕಳಿಸ್ತಾರೆ. ಆಮೇಲೆ ಏನು ಅಂದರೆ, ನೀವು ಹೋಗಬೇಕಾದ್ರೆ ಈ ಮ್ಯಾಚ್ ಬಾಕ್ಸ್ಗಳನ್ನು ಇವನ್ನೆಲ್ಲ ತುಂಬ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. ತೊಗೊಂಡು ಹೋದರೂ ಕೂಡ ಅದನ್ನು ಆರಿಸುವಂಥ ಕೆಲಸ, ಅಲ್ಲಿ ಮ್ಯಾಚ್ ಬಾಕ್ಸ್ ಅಥವಾ ಸಿಗರೇಟ್ಸ್ ಅವರೆಲ್ಲ ಬಿಸಾಕ್ತಿರಲ್ಲ, ಅವುಗಳ ಬಗ್ಗೆ ತುಂಬ ಹುಷಾರಾಗಿರಿ. ಕಾರಣ ಒಣಗಿರುವಂಥ ಎಲೆಗಳಿರುತ್ತೆ, ಕಾಡಿಗೆ ಬೆಂಕಿ ಹತ್ಬಿಟ್ರೆ ಕಷ್ಟ ಅರಣ್ಯ ಇಲಾಖೆಗೆ. ಇದಿಷ್ಟು ಬರೋದು ತಮಿಳ್ನಾಡು ಫಾರೆಸ್ಟೇ, ಕಾವೇರಿ ವನ್ಯಜೀವಿ ಧಾಮದಲ್ಲೇ ಬರುವಂಥದ್ದು ಇದೆಲ್ಲ. ತುಂಬ ಸಖತ್ತಾಗಿದೆ. ಈ ಬೇಸಿಗೆಯಲ್ಲಿ ಒಣಗಿ ಹೋಗಿದ್ದಾವೆ ಎಲ್ಲ ಗಿಡಗಳು. ಮಳೆಗಾಲದಲ್ಲಂತೂ ಸೂಪರ್ ಅಂದರೆ ಸೂಪರ್ ಪ್ಲೇಸ್ ಇದು. ಆನೆಗಳು ತುಂಬ ಹೆಚ್ಚಾಗಿ ಓಡಾಡುವಂಥ ಜಾಗ ಇದು. ಕಾರಣ ಕಾವೇರಿ ನದಿ ಹತ್ರ ಇರೋದ್ರಿಂದ ನಾವು ಹೋಗ್ಬೇಕಾದ್ರೆ ನಮಗೆ ಫ್ರೆಶ್ ಆಗಿ ಆನೆ ಲದ್ದೆ ಸಿಕ್ತು.
ಏ ಹಸಿ ಐತಿ, ಇವಾಗ ಇವಾಗ ಬಂದೈತೆ. ನೋಡು, ಅರ್ಧ ಕಿಲೋಮೀಟರ್ ಹರ್ಕೊಂಡು ಹೋಗೋದು.
ಅಂದರೆ ಅದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಆನೆ ಆ ಸಂದರ್ಭದಲ್ಲಿ ಹತ್ತಿ ಓಡಾಡಿದ್ದು. ಓ ಫೈನಲಿ ನೋಡಿ, ನಾವು ಜಾಗವನ್ನು ತಲುಪಿದ್ವಿ. ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ಈ ಜಾಗ ತಲುಪಿದ್ವಿ. ಹೆಂಗಿದೆ? ಸೂಪರ್ ಅಲ್ವಾ? ಬೇಸಿಗೆಯಲ್ಲೂ ಇಷ್ಟೊಂದು ನೀರಿದೆ ಅಲ್ಲ, ಹೋಗ್ಬೋದು ನೀವು, ಎಂಜಾಯ್ ಮಾಡಿ. ಅಲ್ಲಿಗೆ ನಾವು ನೀರು ಕಡೆಗೆ ಹೋಗ್ತಾ ಇದ್ವಿ. ಅದಕ್ಕೂ ಮೊದಲು ಇಲ್ಲೊಂದು ಬಸವೇಶ್ವರನ ವಿಶೇಷ ದೇವಸ್ಥಾನ ಇದೆ, ಅದನ್ನು ದರ್ಶನ ಮಾಡ್ಕೊಂಡು ಹೋದ್ರೆ ಆಯಿತು ಅಂತಲೇ ಬಂದ್ವಿ. ಒಂದು ತಿಂಗಳ ಹಿಂದೆ ಇಲ್ಲಿ ಜಾತ್ರೆ ನಡೆದಿದೆ. ವರ್ಷಕ್ಕೊಂದು ಬಾರಿ ತುಂಬ ದೊಡ್ಡ ಜಾತ್ರೆ ನಡೆಯುತ್ತೆ. ಈ ದೇವಸ್ಥಾನದ ಕಥೆನೇ ಒಂದು ರೀತಿಯಾಗಿ ರೋಚಕವಾಗಿದೆ. ಎರಡು ಗೂಳಿಗಳ ಕಥೆ, ಡಬಲ್ ಗೂಳಿ ಅಂತ ಹೇಳಿ, ಆ ಡಬಲ್ ಗೂಳಿ ಅಂತ ಹೇಳಿ ಎರಡು ಎತ್ತುಗಳ ಫೈಟ್ ನಡೆಯುತ್ತೆ ಗೂಳಿಗಳದ್ದು. ಆ ಗೂಳಿಗಳಿಂದಾಗಿ ಒಣಗೋಗಿರುವಂಥ ಎರಡು ಮರಗಳು, ಅದಕ್ಕೆ ಬೆಂಕಿ ಇಟ್ಟಿರ್ತಾರೆ, ಹಾಗಾಗಿ ಸುಟ್ಟು ಹೋಗಿರುತ್ತೆ, ಅಲ್ಲಿ ಗುಂಡಿ ಬಿದ್ದಿರುತ್ತೆ. ಸೊ ಹಾಗಾಗಿ ಅದರಲ್ಲಿ ಹೋಗಿ ಅವು ಬೀಳ್ತವೆ.
ಕಲ್ಲು ಎಸ್ತಾ ಇದ್ರು.
ಅವು ಬಿದ್ದಾಗ ಅಲ್ಲಿ ಶಿವಲಿಂಗ
ಸಾವಿರಾರು
ಎರಡು ರೂಪಾಯಿ ಕಲ್ಲನ್ನು ಎಸ್ತಾ ಇದ್ರು.
ಸಿಗತ್ತೆ. ಹಾಗಾಗಿ ಇದನ್ನ ಡಬಲ್ ಗೂಳಿ ಹೋಗಿ ದಬ್ಬಗುಳಿ ಆಯಿತು ಅಂತ ಇಲ್ಲಿರುವಂಥ ಅರ್ಚಕರು ಹೇಳ್ತಾರೆ.
ಅವಾಗ ಎರಡು ಗೂಳಿಗಳು ಕಿತ್ತಾಡ್ಕೊಂಡ್ಬಂದು ಇಲ್ಲಿ ಒಂದು ಎರಡು ಜೋಡಿ ಮರ ಇದ್ದು, ಕಾರೆಸ್ ಮರ. ಕಾರೆಸ್ ಮರಕ್ಕೆ ಯಾರೋ ಬುಡಕ್ಕೆ ಬೆಂಕಿ ಇಟ್ಬಿಟ್ಟಿದ್ರು. ಆ ಬೆಂಕಿ ಅಂದ್ಬಿಟ್ಟು ಒಂದು ಗುಳಿ ಬಿದ್ದುಬಿಟ್ಟಿತ್ತು. ಆ ಗುಳಿ ಒಳಕ್ಕೆ ಎರಡು ಗುಳಿ ಕಿತ್ತಾಕೊಂಡ್ಬಂದು ಮುಳುಗಿ ನೂರ ಒಂದು ಲಿಂಗ ಉದ್ಭವ ಆಯಿತು. ಅದರಲ್ಲಿ ಮೇನ್ ಲಿಂಗು ಅದು ಉದ್ಭವ ಮೂರ್ತಿ.
ಉದ್ಭವ ಶಿವಲಿಂಗ ಇರೋದಿಲ್ಲಿ.
ಹಾಂ, ಅದರಿಂದ ಡಬ್ಬಲ್ ಗುಳಿ ಇರೋದನ್ನ ದಬ್ಬಗುಳಿ ಬಸವೇಶ್ವರ ಅಂತ ಸ್ಥಾಪನೆ ಮಾಡಿದ್ರು.
ಹ್ಮ್.
ಡಬ್ಬಲ್ ಗುಳಿ ಕಿತ್ತಾಡ್ಕೊಂಡ್ ಬಂದಿದ್ವಲ್ಲ, ಹಾ, ಡಬ್ಬಲ್ ಗುಳಿ ಇರೋದನ್ನ ದಬ್ಬಗುಳಿ ಬಸವೇಶ್ವರ ಅಂತ ಹೆಸರು ಮಡಗಿ ದಬ್ಬಗುಳಿ ತಡ್ಕೆ ಗುಡಿಯಿಂದ ಈ ತರ ದೊಡ್ಡ ದೇವಸ್ಥಾನ ಆಗಿತ್ತು.
ಹಾ, ಡಬಲ್ ಗುಳಿನಾ? ಓ, ಡಬಲ್ ಗುಳಿ ಇರೋದ್ರಿಂದ ದಬ್ಬಗುಳಿ ಅಂತ ಆಗಿದ್ದು. ಓಕೆ.
ಸೊ ದೇವಸ್ಥಾನದ ದರ್ಶನ ಮಾಡಿದ್ಮೇಲೆ ನಾವು ಮತ್ತೆ ನದಿ ತಟಕ್ಕೆ ಬಂದ್ವಿ. ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕಾಗಿತ್ತಲ್ಲ, ಹೊಟ್ಟೆ ಬೇರೆ ಹಸಿತಾ ಇತ್ತು. ಬೆಳಗ್ಗೆ ತಿಂಡಿ ಬೇರೆ ಮಾಡಿರಲಿಲ್ಲ, ತಿಂಡಿ ಬೇರೆ ಮಾಡ್ಕೋಬೇಕಿತ್ತು. ಬರ್ತಾ ಇದ್ದಂಗೆನೆ ನಮಗೆ ನದಿ ತಟದಲ್ಲಿ ಆನೆ ಲದ್ದಿ ಹಾಗೆ ಕಾಣಿಸ್ಕೊಳ್ತಾ ಇತ್ತು ನೋಡಿ ಅಲ್ಲಿ. ಅಂದರೆ ಎಷ್ಟು ಆನೆಗಳು ಬಂದು ಇಲ್ಲಿ ಓಡಾಡಿರಬಾರ್ದು. ಅದಕ್ಕೆ ಹೇಳೋದು, ಇಲ್ಲಿ ಬೆಳಗ್ಗೆ ಆರು ಗಂಟೆಯ ನಂತರನೇ ಇಲ್ಲಿಗೆ ಬಿಡ್ತಾರೆ, ಸಂಜೆ ಆರು ಗಂಟೆ ನಂತರ ಇಲ್ಲಿಂದ ಎಲ್ಲರನ್ನ ಕಳುಹಿಸ್ಕೊಡ್ತಾರೆ. ಕಾರಣ ಆನೆಗಳು ಬರುತ್ತೆ ಅಂತ ಹೇಳಿ. ಅವು ಬಂದಾಗ ಹೇಗಿರುತ್ತೋ ಅದರ ವರ್ತನೆಗಳು ಜನರ ಕಂಡ್ರೆ ತುಂಬ ಅಗ್ರೆಸಿವ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಹುಷಾರಾಗಿರಬೇಕು ಅಂತ ಜನರನ್ನ ಆ ಟೈಮಲ್ಲಿ ಮಾತ್ರ ಇಟ್ಕೊಂಡಿದ್ದಾರೆ. ಫೈನಲಿ ನಡ್ಕೊಂಡು ಬಂದು ಒಂದು ಒಳ್ಳೆ ನೆರಳಿರುವಂಥ ಜಾಗವನ್ನು ಹುಡ್ಕೋಬೇಕಾಯ್ತು.
ಫೈನಲಿ ಈಗ ಜಾಗಕ್ಕೆ ಬಂದಿದೀವಿ. ಆ ಜಾಗದಲ್ಲಿ ಆ, ಸ್ವಲ್ಪ ಮುಂದೆ ಬರಕ್ ಆಗಲ್ಲ, ಯಾಕಂದ್ರೆ ಮರಳು ಜಾಸ್ತಿ ಅಲ್ವಾ, ಗಾಡಿಯಲ್ಲಿ ಮೂವ್ ಆಗಕ್ ಆಗಲ್ಲ. ಹಾಗಾಗಿ ಲಗೇಜ್ ಎಲ್ಲ ನೋಡಿ ಇಲ್ಲಿ ಲಗೇಜ್ ಹೆಂಗಿದಾವೆ ಅಂತ ಹೇಳಿ ಫುಲ್ ಲಗೇಜ್ ಎಲ್ಲ ಹೊತ್ಕೊಂಡು ಹೋಗ್ತಾ ಇದೀವಿ. ಅಲ್ಲಿ ನೋಡಿ ನಮ್ ಕೃಷ್ಣರು ಮುಂದೆ ಹೋಗ್ತಿದ್ದಾರೆ. ಸೊ ಈ ಜಾಗ ಕಾವೇರಿ ನದಿಯ ತಟದಲ್ಲಿದೆ. ಮುಂದೆ ಡೆಫಿನೆಟ್ಲಿ ಮೇಕೆದಾಟ್ ಆದ್ರೆ ಈ ಜಾಗ picnic spot ಡೆಫಿನೆಟ್ಲಿ ಆಗುತ್ತೆ. ಆಲ್ರೆಡಿ ಈಗಿದೆ ನೋಡಿ ಅಲ್ಲಿ ನಮ್ಮ ಸತೀಶ್ ಅಣ್ಣ. ಮರಳು ಜಾಸ್ತಿ ಇದೆ, ಸ್ಲೋ ಆಗಿ ಬರಬೇಕು. ನಿಮ್ಗೆ ಆನೆ ಲದ್ದಿಗಳು ಕೂಡ ಕಾಣುತ್ತೆ ಅಲ್ಲಲ್ಲಲ್ಲಿ. ಸೊ
ಫ್ರೇಮ್ ಯಾವುದು ಸರಿಗೆ ಬಂದಿಲ್ಲ.
ಆಯ್ತು ಬನ್ನಿ, ಇವಾಗ ಮುಂದೆ ತೋರಿಸ್ತೀನಿ.
ಇಲ್ಲೆಲ್ಲ ಮರಳು ಜಾಸ್ತಿ ಇತ್ತು. ಸೊ ಹಾಗಾಗಿ ಕಾರ್ ಇಲ್ಲಿ ತೊಗೊಂಡು ಬರೋಕ್ಕಾಗಲಿಲ್ಲ. ಎಲ್ಲ ಕಡೆಯೂ ಕೂಡ ಕಲ್ರಿ, ತುಂಬ ನೈಸ್ ಆಗಿರುವಂಥ ಕಲ್ಲುಗಳು. ಅದರ ಡಿಸೈನ್ ನೋಡ್ತಾ ಇದ್ರಂತೂ ಅದ್ಭುತ. ಹಾಗಾಗಿ ಕಾರ್ಗಳನ್ನು ಅಲ್ಲೇ ನಿಲ್ಲಿಸ್ಕೊಂಡು ಅಲ್ಲಿಂದ ನಡ್ಕೊಂಡು ಬರ್ಬೇಕಾಯ್ತು. ಎಲ್ಲ ಲಗೇಜ್ಗಳನ್ನು, ತರಕಾರಿ ತಂದಿದ್ವಿ, ಪಾತ್ರೆ ತಗೊಂಡು ಬಂದಿದ್ವಿ. ಆಮೇಲೆ ನೀರು ಕುಡಿಯೋದಕ್ಕೆ ಬೇಸಿಗೆ ಅಲ್ವಾ, ಸ್ವಲ್ಪ ಕೋಲ್ಡ್ ಆಗಿರಲಿ ಅಂತ ಹೇಳಿ ಅದರಲ್ಲಿ ಐಸ್ ಹಾಕ್ಕೊಂಡು ಅದರಲ್ಲಿ ನೀರು ಇಟ್ಕೊಂಡು ಬಂದಿದ್ವಿ. ಇದು ಒಂದೊಳ್ಳೆ ತಂಪಾಗಿರುವಂಥ ಜಾಗವನ್ನು ಹುಡ್ಕೊಂಡ್ವಿ. ಅಲ್ಲಿ ಹೋಗ್ತಾ ಇದ್ದಂತೆಯೇ ತಮಿಳ್ನಾಡು ಫಾರೆಸ್ಟ್ ಗಾರ್ಡ್ಸ್ಗಳು ಕೂಡ ಇದ್ದರು, ಅವ್ರನ್ನೂ ಕೂಡ ಭೇಟಿ ಆದ್ವಿ. ಅವರು ಅವ್ರ ಜೊತೆಗೆ ಒಂದಿಷ್ಟು ಫೋಟೋಗ್ರಾಫರ್ಸ್ ಎಲ್ಲ ಬಂದಿದ್ರು, ವೈಲ್ಡ್ ಲೈಫ್ ಫೋಟೋಗ್ರಾಫರ್ಸು. ಒಂದಿಷ್ಟು ನೇಚರ್ಗಳ ಫೋಟೋಗಳನ್ನು ತಗೊಳ್ತಾರೆ. ಸೊ ಸುಮ್ಮನೆ ಕಾಡಲ್ಲಂತೂ ಅವ್ರ ಪಾಡಿಗೆ ಅವರೇ ಬರೋಕ್ಕಾಗಲ್ವಲ್ಲ. ಸೊ ಹಾಗಾಗಿ ಅವರು ಅಲ್ಲಿರುವಂತಹ ಫಾರೆಸ್ಟ್ ಗಾರ್ಡನ್ನು ಕರ್ಕೊಂಡು ಒಳಗಡೆಗೆ ಬಂದಿದ್ದರು. ಕೆಲವು ಪ್ಲೇಸ್ಗಳಿರುತ್ತೆ, ಆ ಪ್ಲೇಸ್ಗಳನ್ನು ಅವರೇ ತೋರಿಸ್ತಾರೆ. ಆ ಪ್ಲೇಸ್ಗಳಲ್ಲಿ ಹೋದರೆ ಮಾತ್ರ ನಿಮ್ಗೊಂದಿಷ್ಟು ಒಳ್ಳೆ ಫೋಟೋಗಳು ಸಿಗೋಕ್ಕೆ ಸಾಧ್ಯ ಆಗುತ್ತೆ. ಅಷ್ಟು ಅದ್ಭುತವಾಗಿರುವಂಥ ಜಾಗ ಇದು, ನೀವು ಮಿಸ್ ಮಾಡಲೇಬೇಡ್ರಿ. ಬೆಂಗಳೂರಿನಿಂದ ಕರೆಕ್ಟಾಗಿ ನೂರ ಇಪ್ಪತ್ತು ಕಿಲೋಮೀಟ್ರ್, ನೂರ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ.
ಒಂದು ಬೆಳಗ್ಗೆ ನೀವು ಹೊರಟು ಬಂದರೆ ಒಂದು ಎಂಟು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ನೀವು ಆರಾಮಾಗಿ ರೀಚ್ ಆಗ್ತೀರಾ ಈ ಜಾಗಕ್ಕೆ. ಫ್ಯಾಮಿಲಿ ಜೊತೆಗೆ ತುಂಬ ಚೆನ್ನಾಗಿ ಸ್ಪೆಂಡ್ ಮಾಡ್ಬೋದು, ಕೂಲ್ ಆಗಿರುತ್ತೆ. ಈ ಬೇಸಿಗೆಯಲ್ಲಂತೂ ಸ್ವಲ್ಪ ಬಿಸಿಲು ಜಾಸ್ತಿ, ಬಟ್ ನೆರಳಿದೆ, ನೀರಿದೆ, ನೀರಲ್ಲಿ ಆರಾಮಾಗಿ ಸ್ನಾನ ಮಾಡ್ಕೊಳ್ಬೋದು, ಅಲ್ಲೇ ಅಡುಗೆಯನ್ನು ಕೂಡ ಮಾಡ್ಕೊಳ್ಬೋದು. ಬೆಟರ್ ನೀವು ಮನೆಯಿಂದ ಅಡುಗೆ ಮಾಡ್ಕೊಂಡು ತಂದಿದ್ರೆ ಇನ್ನೂ ಸೂಪರ್ ಆಗಿರುತ್ತೆ. ಅಡುಗೆ ಮಾಡೋ ಟೆನ್ಷನ್ ಇರೋಲ್ಲ, ನೀರಲ್ಲಿ ಹೆಚ್ಚಿನ ಸಮಯವನ್ನು ಸ್ಪೆಂಡ್ ಮಾಡ್ಬೋದು. ಇವ್ರು ನೋಡಿ ವೈಲ್ಡ್ ಗ್ರಾಫ್ ಫೋಟೋಗ್ರಾಫರು, ಅವ್ರ ಜೊತೆಗೆ ತಮಿಳ್ನಾಡು ಫಾರೆಸ್ಟ್ ಆಫೀಸರು ಮತ್ತು ಕರ್ನಾಟಕದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಕೂಡ ಅಲ್ಲೇ ಇದ್ದರು. ಯಾ ಏನೋ ಎತ್ತ ಅಂತೆಲ್ಲ ಕೇಳಿದ್ರು, ಏನಿಲ್ಲ ಹಿಂಗೆ ಬಂದಿದ್ದೀವಿ ಅಂತೇಳಿ. ಕಾರಣ ಅವ್ರಿಗೆ ಗೊತ್ತು ಅಲ್ಲಿ ಅದು ಒಂದು ಜಾಗ ಇದೆ ಆ ಕಡೆಗೆ, ಆ ಜಾಗದಲ್ಲಿ ಅಡುಗೆ ಮಾಡ್ತಾ ಇದ್ರೆ ಅಲ್ಲೇ ಕೂತ್ಕೊಂಡಿದ್ರೆ ಅವ್ರು ಯಾರು ಕೇಳಲ್ಲ. ಒಂಚೂರು ಈ ಕಡೆಗೆ ಬಂದರೆ ಅಲ್ಲಿ ಕೇಳ್ತಾರೆ. ಸೊ ಹಾಗಾಗಿ ಅವ್ರು ಬಂದಾಗ ಕೇಳಿದ್ರೆ ಏನು ಅಂತ ಹೇಳಿ, ಹುಷಾರು ಆನೆಗಳು ಬರುತ್ತೆ ಅಂತ ನಮಗೆಲ್ಲ ಹೇಳಿದರು. ಅವ್ರೇನು ಬೇಡ ಅನ್ನಲ್ಲ ಇಲ್ಲಿ, ಬಟ್ ಹುಷಾರಾಗಿರಬೇಕು, ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ನಾವು ಕೂಡ ಎಚ್ಚರಿಕೆಯಿಂದ ಇದ್ವಿ. ಜೊತೆಗೆ ಬೇಸಿಗೆ ಅಲ್ವಾ, ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ಫೈರ್ ಬಗ್ಗೆ ಯೋ ನಾವು ಗಮನ ಹರಿಸಲೇಬೇಕು. ಸೊ ಹಾಗಾಗಿ ಅದ್ರ ಕಿಡಿ ಎಲ್ಲೂ ಏನೂ ಹತ್ತದೇ ಇರೋಂಗೆ ನೋಡ್ಕೊಳ್ಳಿ ಅಂತ ಹೇಳಿದ್ರು. ಡೆಫಿನೆಟ್ಲಿ ಸರ್, ಅದ್ರ ಬಗ್ಗೆ ನಮಗೆ ತುಂಬ ಅಲರ್ಟ್ ಆಗಿರ್ತೀವಿ ನಾವು ವಿಚಾರ ಅಂತ ಹೇಳಿ. ಸೊ ತುಂಬ ನಮ್ಮ ರಾಖಿ ಅಡುಗೆ ಮಾಡೋಕ್ಕೆ ಶುರು ಮಾಡಿದ್ವಿ ನಾವು. ರಾಖಿ ನಮಗೆಲ್ಲ ತರಕಾರಿ, ಅವನೆಲ್ಲೇ ಹೋದರೂ ಕೂಡ ಫಸ್ಟ್ ಬಂದ್ಬಿಟ್ಟು ತರಕಾರಿ ಹೆಚ್ಚಿಕೊಡೋ ಕೆಲ್ಸಕ್ಕೆ ನಿಂತು ಬಿಡ್ತಾನೆ. ನಮ್ಮ ಬಾಲು ಏನೆಲ್ಲ ವ್ಯವಸ್ಥೆ ಬೇಕು ಅದನ್ನು ಬಾಲು ವ್ಯವಸ್ಥೆ ಮಾಡಿಕೊಡ್ತಾನೆ. ಇನ್ನು ಕೃಷ್ಣನೂ ಅಷ್ಟೇ, ನಮ್ಗೆ ಏನೇನ ಬೇಕು ಅವುಗಳನ್ನೆಲ್ಲ ತಂದ್ಕೊಡೋ ಕೆಲಸ ಮಾಡ್ತಾನೆ. ನಾನು ಸತೀಶ್ ಅಣ್ಣ ಅಡುಗೆಗೆ ನಿಂತ್ಕೊಂಡ್ಬಿಡ್ತೀವಿ. ಹೆಚ್ಚಾಗಿ ನಮ್ಮ ಕುಕ್ ಇರೋದೇ ಸತೀಶ್ ಅಣ್ಣ, ಅವರೇ ಅದ್ಭುತ ಕುಕ್ಕು. ನಮ್ದೇನಾದರೂ ಅಲ್ಲೇ ಸಣ್ಣ ಪುಟ್ಟದ್ದು ಏನಾದರೂ ಸಹಾಯ ಮಾಡೋದಾದರೆ ಮಾಡ್ತೀವಿ. ಸೊ ಇದು ಆರಂಭ ಆಗಿದ್ದು ನಮ್ಮದು ಬೆಂಗಳೂರಿನಿಂದ ನೂರ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ದಬ್ಬಗುಳಿಯಲ್ಲಿ. ಸೊ ಈ ದಬ್ಬಗುಳಿ ಹೇಗಿದೆ ಅನ್ನೋದನ್ನು ನಿಮ್ಗೆ ತೋರಿಸ್ತಾ ಇದ್ದೆ. ಇನ್ನು ನೀರು ಹತ್ರನೂ ಕೂಡ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಎಷ್ಟು ಚೆನ್ನಾಗಿರಬಹುದು ಗೊತ್ತಾ ನಿಮಗೆ. ಇದು ತಯಾರಿ ಮಾಡ್ಕೊಳ್ತಾ ಇದ್ವಿ. ಸೊ ಫೈನಲಿ ಇಲ್ಲಿ ಅಡುಗೆ ಮಾಡಿಕೊಂಡು ಒಂದು ಸ್ವಲ್ಪ ತಿಂದು ಹೋಗಬೇಕಾಗಿತ್ತು. ಬೆಳಗ್ಗೆ ತಿಂಡಿ ಅಷ್ಟೇ ತಿಂದ್ವಿ, ಆಮೇಲೆ ಅಡುಗೆ ಎಲ್ಲ ಆಮೇಲೆ ಮಾಡಿದ್ರಾಯಿತು ಅಂಥೇಳಿ ಫಸ್ಟ್ ನೀರಿಗೆ ಹೋಗೋ ಆಸೆ ಇತ್ತು ನಮಗೆ. ಬಿಸಿಲು ಜಾಸ್ತಿ ಇತ್ತಲ್ವ, ಹಾಗಾಗಿ ಅಲ್ಲಿ ಹೋದ್ವಿ. ನೋಡಿ ಏನು ಸಖತ್ತಾಗಿದೆ ಅಲ್ವಾ ನೀರು. ವಾವ್, ಬೇಸಿಗೆಯಲ್ಲೂ ಇಷ್ಟೊಂದು ನೀರು ಹರಿತಾ ಇದೆ ಅಂತಂದರೆ ಹೆಂಗಿರುತ್ತೆ ನಿಮಗೆ ಮಜಾ. ಹಾಗಾಗಿ ನಾವು ಒಂಚೂರು ಮೀನು ಹಿಡಿಯೋಣ ಅಂತೇಳಿ ಟ್ರೈ ಮಾಡಿದ್ವಿ, ಬಟ್ ಅದು ಸಿಗಲಿಲ್ಲ. ಹರಿಯೋ ನೀರಲ್ವಾ, ತುಂಬ ಅಪರೂಪ ಸಿಗೋದು. ಒಂದೇನೋ ಹಾಗೆ ಮಿಸ್ ಆಗಿ ಒಂದು ಕಾಲಿಗೆ ಬಡಿತು, ಹಿಡ್ಕೊಂಡ್ಬಿಟ್ವಿ ಅದನ್ನು. ಸಖತ್ತಾಗಿತ್ತು. ಆಮೇಲೆ ಬಿಟ್ಬಿಟ್ವಿ ನೀರಲ್ಲೇನೆ. ಇದು ನೋಡಿ ನಮ್ಮ ರಾಖಿ ಫುಲ್ ಪೋಸು ಸಖತ್ತಾಗಿದೆ. ಹೇಗೆ ಎಂಜಾಯ್ ಮಾಡಿದ್ವಿ ನೋಡಿ ಅಲ್ಲಿ. ನೀವು ಹೋಗಿ ಈ ಥರ ಆರಾಮಾಗಿ, ಆಳ ಇಲ್ಲ, ಕಲ್ಲುಗಳಿದ್ದಾವೆ, ಮಕ್ಕಳನ್ನ ಕರ್ಕೊಂಡೋಗಿ ಫ್ಯಾಮಿಲಿ ಜೊತೆಗೆ ಆರಾಮಾಗಿ ಕೂತ್ಕೊಳ್ಳಿ, ನೇಚರನ್ನು ಎಂಜಾಯ್ ಮಾಡಿ ಅಲ್ಲಿ.
ಇವ್ರು ನೋಡಿ ನಮ್ಮ ಬಾಹುಬಲಿಗಳು ಹೆಂಗಿತ್ತು, ಏನೇನೋ ಪ್ರಯತ್ನ ಪಡ್ತಾರಪ್ಪ, ಏನೇನೋ ಶೋ ಮಾಡ್ತಾರೆ. ನಮ್ಮ ರಾಕಿ ಮತ್ತು ಸುಪ್ರೀತ್ ಫೈನಲಿ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಹೇಗಿತ್ತು ಆ, ಹೊಸ ಪ್ಲೇಸು ದಬ್ಬಗುಳಿ? ಇದು ಇದನ್ನು ಬೇರೆದವರೆಲ್ಲ ಉತ್ತರ ಭಾರತದವರೆಲ್ಲ ಬಂದು ಡಬ್ಬಗುಳಿ ಡಬ್ಬಗುಳಿ ಅಂತ ಹೇಳ್ತಾರೆ. ಅದು ಡಬ್ಬಗುಳಿ ಅಲ್ಲ, ದಬ್ಬಗುಳಿ ಅಂತ ಹೇಳಿ. ಸೊ ನೀವು ಹೋಗಿ ಮಕ್ಕಳನ್ನು ಕರ್ಕೊಂಡು ಎಂಜಾಯ್ ಮಾಡಿ. ಆ, ನೀವು ಹೋದ್ಮೇಲೆ ನಂಗೆ ಹೇಗಿತ್ತು ಜಾಗ ಅಂತ ಹೇಳಿ ನನಗೆ. ಸೊ ನೀವು ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಹೇಳಿ. ಶೇರ್ ಮಾಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಕಮೆಂಟ್ಸಲ್ಲಿ ತಿಳಿಸಿ ಹೇಗಿತ್ತು ಜಾಗ ಅಂತ ಹೇಳಿ. ಆಮೇಲೆ ಹೋದಾಗ ದಯವಿಟ್ಟು ಪ್ಲಾಸ್ಟಿಕ್ಕನ್ನು ಅಲ್ಲೇ ಎಸೆಯೋದು ಅಥವಾ ಬಾಟಲ್ಗಳನ್ನು ಅಲ್ಲೇ ಎಸೆಯೋದು, ಪ್ಲಾಸ್ಟಿಕ್ಕನ್ನು ದಯವಿಟ್ಟು ತೊಗೊಂಡು ಹೋಗಬೇಡಿ. ಕ್ಲೀನಾಗಿಟ್ಟು ಬನ್ನಿ ಆ ಜಾಗವನ್ನು. ನಾವು ಅಷ್ಟೇ ಹೋದಂಥ ಸಂದರ್ಭದಲ್ಲಿ ಏನೇ ಬಳಕೆ ಮಾಡಿದ್ರೂ ಅದೆಲ್ಲವನ್ನು ಒಂದು ಬ್ಯಾಗಲ್ಲಿ ತುಂಬ್ಕೊಂಡು ಬರುವಂಥ ಕೆಲಸ ಮಾಡ್ತೀವಿ. ನೀವು ಹಾಗೆ ಮಾಡಿ. Thank you.